ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಬರೆದಂಥ ಪತ್ರದಲ್ಲಿ ಆ ವೈಟ್ನರ್ ಹಾಕಿದ ಜಾಗದಲ್ಲಿ ಏನಿತ್ತು, ಏನು ಬರ್ದಿದ್ರಲ್ಲಿ ನೋಡಿ. ಮೂಡಾಗಿ ಅವ್ರು ಪತ್ರ ಬರೆದಿರೋದು. ಮೂಡ ಅಧ್ಯಕ್ಷರಿಗೂ ಆ ಪತ್ರ ಬರೆದಿದ್ದಾರೆ, ಡಿ ಸಿಗೂ ಕೂಡ ಬರೆದಿದ್ದಾರೆ. ಆ ಪತ್ರದ ಕೊನೆಯಲ್ಲಿ, ಕೊನೆ ಪ್ಯಾರದಲ್ಲಿ ಒಂದು ಸಾಲಿಗೆ ವೈಟ್ನರ್ ಹಾಕಿ ಅಳಿಸಲಾಗಿದೆ. ಹಾಗಾದ್ರೆ ಏನು ಬರ್ದಿದ್ರು ಅಲ್ಲಿ? ಪಾರ್ವತಮ್ಮನವರು ಏನು ಕೇಳಿದ್ರು? ಯಾವ ಸಾಲಿನ ಮೇಲೆ ಈಗ ವೈಟ್ನರ್ ಬಿದ್ದಿದೆ? ಅವರ ಉದ್ದೇಶ ಏನಾಗಿತ್ತು? ಏನಾದರೂ ಮುಚ್ಚಾಕ್ತಾ ಇದ್ದಾರಾ ಅಲ್ಲಿ? ಅದು ಪಾರ್ವತಮ್ಮನವರು ಪತ್ರ ಬರೆದಾಗ್ಲೇ ಹಾಕಿದಂಥ ವೈಟ್ನರ, ಅಥವಾ ಈಗ ಪ್ರಕರಣ ಹೊರಗೆ ಬಂದ್ಮೇಲೆ, ಹಗರಣ ಬಯಲಾದ್ಮೇಲೆ ಹಾಕಿರುವಂತ ವೈಟ್ನರ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಪ್ರಶ್ನೆ ಕಣ್ಣೆದುರಿಗಿದೆ. ಮೂಡ ಅಕ್ರಮ, ಇದರಲ್ಲಿ ಸಿದ್ದರಾಮಯ್ಯನವರ ಕತೆ ಏನಾಗುತ್ತೆ, ನ್ಯಾಯಾಂಗ ಯಾವ ತೀರ್ಪನ್ನ ಕೊಡುತ್ತೆ, ಅಂತಿಮವಾಗಿ ಮುಖ್ಯಮಂತ್ರಿ ಪಟ್ಟವನ್ನ ಕಳೆದುಕೊಳ್ತಾರ ಇಲ್ವಾ, ಈ ಚರ್ಚೆ ಎಲ್ಲ ನಡೀತಾ ಇದೆ. ಆದರೆ ಇದರ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರು ಮೂಡ ಅಧ್ಯಕ್ಷರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಬರೆದಂತ ಒಂದು ಪತ್ರ ಈಗ ಲೀಕ್ ಆಗಿದೆ. ಆ ಪತ್ರದಲ್ಲಿ ಕೊನೆಯ ಪ್ಯಾರದಲ್ಲಿ ಒಂದು ಸಾಲಿಗೆ ವೈಟ್ನರ್ನ ಹಾಕಲಾಗಿದೆ. ಸೊ ಅಲ್ಲಿ ಏನಿತ್ತು, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅಲ್ಲಿ ಏನಿತ್ತು ಅನ್ನೋದನ್ನೇ ನಿಮ್ಗೆ ಹೇಳ್ತೀನಿ. ಮೊದಲು ಓದಿ ಹೇಳ್ಬಿಡ್ತೀನಿ, ನಾನು ನಿಮಗೆ ಪೂರ್ತಿ ಪತ್ರ ಓದ್ಲಿಕ್ಕೆ ಹೋಗೋದಿಲ್ಲ. ಆ ಕೊನೆ ಪ್ಯಾರ ಏನಿದೆ ಅಲ್ಲಿ ನೋಡಿ, ಅವ್ರು ಹೇಳ್ತಾರೆ, ನನ್ನ ಜಮೀನಿಗೆ ಇದುವರೆಗೂ ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ, ಆದ್ದರಿಂದ ನನ್ನ ಮೂರು ಪಾಯಿಂಟ್ ಸಮಥಿಂಗ್ ಎಕರೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು, ಇದಾದ್ಮೇಲೆ ಒಂದು ಸಾಲು ವೈಟ್ನರ್ ಇದೆ, ಅದೇನು ಅಂತ ಹೇಳ್ತೀನಿ ನಾನು, ಪ್ರಾಧಿಕಾರವು ರಚಿಸಿದ ಸಮಾನಾಂತರದ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ, ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂದಿರುಗಿಸುವಂತೆ ಕೋರಿಕೊಳ್ಳುತ್ತಿದ್ದೇನೆ. ನನ್ನ ಜಮೀನಿನ ಬಾಬ್ತು ಹಕ್ಕು ದಾಖಲೆಗಳಾದ ಕ್ರಯಪತ್ರ, ಆದೇಶ, ಆರ್ ಟಿ ಸಿ ದಾಖಲೆಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುತ್ತೇನೆ. ತಮ್ಮ ವಿಶ್ವಾಸಿ ಪಾರ್ವತಿ. ಹೀಗೆ ಈ ಪತ್ರದಲ್ಲಿದೆ. ಮೈಸೂರು ಅಂತ ಬರೆದಿದ್ದಾರೆ. ದಿನಾಂಕ ಆರಂಭದಲ್ಲೇ ಉಲ್ಲೇಖ ಆಗಿದೆ. ಬಹಳ ಮುಖ್ಯವಾಗಿ ಈ ಪತ್ರದಲ್ಲಿ ಅವರು ಆ ವೈಟ್ನರ್ ಹಾಕಿರುವ ಜಾಗದಲ್ಲಿ ಏನಿದೆ, ಇದು ಪ್ರಶ್ನೆ ಅಲ್ವಾ? ಸಿ, ಆ ವೈಟ್ನರ್ ಹಾಕಿರುವ ಜಾಗದ ಹಿಂದೆ ಮುಂದೆ ಏನಿದೆ ಅಂತ ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸಿ, ಅವ್ರು ಏನಂತ ಹೇಳ್ತಾರೆ, ನನ್ನ ಮೂರು ಪಾಯಿಂಟ್ ಸಮಥಿಂಗ್ ಎಕರೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಂತಾರೆ. ಅದಾದ್ಮೇಲೆ ವೈಟ್ನರ್ ಬರುತ್ತೆ. ಅದಾದ್ಮೇಲೆ ನೋಡಿ, ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಅಂತ ಕೇಳ್ತಾರೆ. ಸಿ, ಪ್ರಾಧಿಕಾರ ಒನ್ಸ್ ಬಡಾವಣೆಯನ್ನ ರಚಿಸಿದ ಮೇಲೆ, ಲೇಔಟ್ ಅನ್ನ ಮಾಡಿದ ಮೇಲೆ ಅಲ್ಲಿ ನಿವೇಶನಗಳಾಗಿರುತ್ತೆ, ಜಮೀನಿರೋದಿಲ್ಲ. ಅಲ್ಲಿ ಜಮೀನಿರೋದಿಲ್ಲ. ಪ್ರಾಧಿಕಾರ ಬಡಾವಣೆಯನ್ನ ರಚಿಸಿದ ಮೇಲೆ ಅಲ್ಲಿರೋದು ನಿವೇಶನಗಳು, ಜಮೀನು ಹೇಗಿರುತ್ತೆ? ಸೊ ಹಾಗಾಗಿ ಆ ಮುಂದುವರಿದ ಸಾಲು ಹೇಳ್ತಿರೋದೇನಂದ್ರೆ ಹಿಂದೆ ನಿವೇಶನದ ಉಲ್ಲೇಖ ಇದೆ ಅನ್ನೋದನ್ನ ಹೇಳ್ತಾ ಇದೆ. ಯಾಕಂದ್ರೆ ನೋಡಿ, ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಡ್ಯಾಶ್ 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 ಅಲ್ಲಿ ಬಹುತೇಕ ಅಥವಾ ನಿವೇಶನಗಳನ್ನು, ಅಷ್ಟೇ ವಿಸ್ತೀರ್ಣಕ್ಕೆ ಅನುಗುಣವಾಗಿ ನಿವೇಶನಗಳನ್ನು ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಅಂದ್ರೆ ಆಗ ಆ ಬಡಾವಣೆಯಲ್ಲಿ ಅನ್ನೋ ಪದಕ್ಕೆ ಅರ್ಥ ಬರುತ್ತೆ. ಅದರ್ವೈಸ್ ಜಮೀನನ್ನ ಬಡಾವಣೆಯಲ್ಲಿ ಹೆಂಗ್ ಕೊಡಕ್ ಸಾಧ್ಯ? ನೀವು ಯೋಚನೆ ಮಾಡಿ. ಒನ್ಸ್ ಬಡಾವಣೆ ಆಗಿದೆ, ಅವರು ಬಡಾವಣೆ ಪ್ರಾಧಿಕಾರವು ರಚಿಸಿದ ಬಡಾವಣೆಯಲ್ಲಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ರಚನೆ ಆಗಿರುವ, ಈಗಾಗಲೇ ಕನ್ಸ್ಟ್ರಕ್ಟ್ ಆಗಿರುವಂತಹ ಲೇಔಟ್ ಅಲ್ಲಿ ಜಮೀನ್ ಕೇಳಕ್ಕಾಗತ್ತಾ? ಲೇಔಟ್ ಅಲ್ಲಿ ಏನಿರುತ್ತೆ? ಲೇಔಟ್ ಅಲ್ಲಿ ಜಮೀನಿರಲ್ಲ, ಲೇಔಟ್ ಅಲ್ಲಿ ಸೈಟ್ಸ್ ಇರುತ್ತೆ. ಸೊ ಅಲ್ಲೇನಾದ್ರೂ ಸಿ, ನಾನೇನೋ ಈಗ ವಿಜಯನಗರ ಎರಡನೇ ಹಂತ ಮೂರನೇ ಹಂತ ಅಲ್ಲೇ ಕೊಡಿ ಅಂತ ಬರ್ದಿದ್ದಾರೆ ಅನ್ನೋದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರು ಹಾಗೂ ಊಹೆ ಮಾಡಿದ್ದಾರೆ, ಅದನ್ನೇ ಬರ್ದಿರ್ಬೋದು ಅಲ್ಲಿ ಅಂತನೂ ಊಹೆ ಮಾಡಿದ್ದಾರೆ. ಆದ್ರೆ ಒಂದಂತೂ ನಿಜ, ನಿವೇಶನಗಳನ್ನು ಅಂತೇಳಿ ಉಲ್ಲೇಖ ಆಗಿರುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಇನ್ನು ಊಹೆ ಮಾಡಿದ ಹಾಗೆ ಅಲ್ಲೇನಾದ್ರೂ ಒಂದು ವೇಳೆ ಪಾರ್ವತಮ್ಮನವರು ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಅಥವಾ ಅಷ್ಟೇ ವಿಸ್ತೀರ್ಣಕ್ಕೆ ಅನುಗುಣವಾಗಿ ನಿವೇಶನಗಳನ್ನು ವಿಜಯನಗರ ಬಡಾವಣೆಯಲ್ಲಿ ಅಥವಾ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಅಂತನೂ ಕೂಡ ಬರ್ದಿರ್ಬೋದು ಅಂತ ಕೆಲವರು ಊಹೆ ಮಾಡಿದ್ದಾರೆ. ನಾನು ಅಲ್ಲಿಯವರೆಗೂ ಹೋಗೋದಿಲ್ಲ, ಯಾಕಂದ್ರೆ ಸಿ ಸೈಟ್ ಕೊಡಿ ಪ್ರಾಧಿಕಾರದ ಬಡಾವಣೆಯಲ್ಲಿ ಅಂತ ಕೇಳಿದ್ರೆ ಸಾಕು, ಅಲ್ಲಿ ಕೊಡಕ್ ರೆಡಿಯಾಗಿ ನಿಂತಿರ್ತಾರೆ. ಅದು ಮುಖ್ಯಮಂತ್ರಿ ಆಗಿದ್ದವರ ಪತ್ನಿ ಕೇಳ್ತಿರುವಾಗ ಯಾರಿಲ್ಲ ಅಂತಾರೆ. ತೊಂಬತ್ನಾಲ್ಕರಲ್ಲೇ ಡಿ ಸಿ ಎಂ ಆಗಿದ್ದವರು ಯಾರು ಕೇಳಿದ್ರೆ ಒಂದು ಪತ್ರ ಕೊಟ್ರೆ ಇಲ್ಲ ಅಂತ ಹೇಳ್ತಾರೆ. ಸಹಜವಾಗಿ ಅಷ್ಟೇ ಸಾಕು. ಈಗ ಕೆಲವರು ಊಹೆ ಮಾಡ್ತಾ ಇರೋ ರೀತಿಯಲ್ಲಿ ವಿಜಯನಗರದಲ್ಲೇ ಕೊಡಿ ಅಂತಲೇ ಈ ಪತ್ರದಲ್ಲಿ ಏನು ಉಲ್ಲೇಖ ಮಾಡಬೇಕು ಅಂತ ಏನಿಲ್ಲ, ಸೈಟ್ ಕೊಡಿ ಅಂತ ಹೇಳಿ ಕೇಳಿದ್ರು ಸಾಕು. ಇಲ್ಲಿವರೆಗೂ ಸಿ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯನವರು ಏನು ವಾದ ಮಾಡ್ತಾ ಇದ್ರು ಇಲ್ಲಿವರೆಗೂ ಕೂಡ, ಮಾಧ್ಯಮಗಳ ಮುಂದೆ ಏನು ವಾದ ಮಾಡ್ತಾ ಇದ್ರು? ಅವ್ರ ವಾದ ಇದ್ದಿದ್ದಿಷ್ಟೇ, ನಾವೇನು ಕೇಳಿದ್ವಾ ಸೈಟ್ ಕೊಡಿ ಅಂತ?
ನಾವೇನು ಸೈಟ್ ಕೊಡಿ ಅಂತ ಕೇಳಿಲ್ಲ, ವಿಜಯನಗರದಲ್ಲಿ ಕೊಡಿ ಅಂತ ನಾವು ಕೇಳಿದ್ವಾ? ನಮ್ಮ ಜಮೀನಿನ ವ್ಯಾಲ್ಯೂ ಎಷ್ಟಾಗುತ್ತೆ ಇದನ್ನೇ ಹೇಳ್ತಾ ಇದ್ರು ಅವರು, ಇಷ್ಟನ್ನೇ ಹೇಳ್ತಾ ಇದ್ದಿದ್ದು. ಸೊ ಆ ವಾದಕ್ಕೆ ವ್ಯತಿರಿಕ್ತವಾಗಿದೆ ಈ ಪತ್ರದಲ್ಲಿರುವಂತ ಆ ವೈಟ್ನರ್ ಹಾಕಿರುವಂತಹ ಸಾಲಿನ ಅಂಶ. ಮುಂದಿನ ಸಾಲು ಹೇಳ್ತಾ ಇದೆ, ಅಲ್ಲಿ ನಿವೇಶನ ಅನ್ನುವ ಪದ ಹಿಂದೆ ಇದ್ದಿರಲೇಬೇಕು ಅಂತ, ಇಲ್ಲದೆ ಇದ್ರೆ ಸಮಾನಾಂತರ ಬಡಾವಣೆಯಲ್ಲಿ ಅಂತ ಬರೋದಿಲ್ಲ. ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ಅಂತ ಬಂದಿದೆ ಅಂದಮೇಲೆ ಹಿಂದೆ ನಿವೇಶನ ಅನ್ನೋದು ಉಲ್ಲೇಖ ಆಗಿರಲೇಬೇಕು, ಅದಕ್ಕೆ ವೈಟ್ನರ್ ಬಿದ್ದಿರಬೇಕು. ಅದರ್ವೈಸ್ ಈಗ ಯಾವುದೇ ಒಂದು ಸಾಲಿಗೆ ಅರ್ಥ ಬರೋದು ಯಾವಾಗ? ಸಿ ಹಿಂದಿನ ಪದಗಳು ಮುಂದಿನ ಪದಗಳು ಅವೆಲ್ಲವನ್ನು ಒಗ್ಗೂಡಿದ್ದಾಗಲೇ ಆ ಇಡೀ ಪ್ಯಾರಾಗೆ ಒಂದು ಅರ್ಥ ಬರೋದು. ಇಲ್ಲಿ ಅರ್ಥ ಬರಬೇಕು ಅಂದ್ರೆ ಹಿಂದೆ ನಿವೇಶನ ಅನ್ನೋದು ಇದ್ದಿರಲೇಬೇಕು. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಪತ್ರದಲ್ಲಿ ವೈಟ್ನರ್ ಹಾಕಿರುವ ಜಾಗದಲ್ಲಿ ಪಾರ್ವತಮ್ಮನವರು ನಿವೇಶನ ಅಂತ ಉಲ್ಲೇಖಿಸಿರುವಂತ ಸಾಧ್ಯತೆ ನಿಚ್ಚಳವಾಗಿದೆ. ಆದ್ರೆ ಯಾವಾಗ ಈ ಪ್ರಕರಣ ಈಗ ತಾರಕಕ್ಕೆ ಹೋಯಿತು, ಆಗ ಈಗಾಗಲೇ ಸಿದ್ದರಾಮಯ್ಯನವರು ಆರಂಭದಲ್ಲೇ ವಾದ ಮಾಡಿಬಿಟ್ಟಿದ್ರು, ನಾವೇನು ಕೇಳಿದ್ವಾ, ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿ ವಾದ ಮಾಡಿಬಿಟ್ಟಿದ್ರು. ಹೀಗಾಗಿ ಈಗ ಇದು ನಮಗೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಈ ಪತ್ರ ನ್ಯಾಯಾಂಗದ ಮುಂದೆ ಹೋದ್ರೆ ನೀವು ನಿವೇಶನ ಕೇಳಿದ್ರಿ, ಸೊ ನೀವು ನಿವೇಶನ ಕೇಳಿದ್ರಿಂದ ನಿಮಗೆ ವಿಜಯನಗರದಲ್ಲಿ ನಿವೇಶನ ಸಿಕ್ಕಿದೆ, ಹೆಚ್ಚು ಮೌಲ್ಯ ಸಿಕ್ಕಿದೆ, ಸೊ ಅಲ್ಲಿ ನಿಮ್ಮ ಮನವಿಯ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಪತ್ನಿಯೇ ನಿವೇಶನವನ್ನ ಕೇಳಿದ್ರು ಅದು ಪ್ರಭಾವ ಬೀರಿ ಇವರಿಗೆ ಹೆಚ್ಚಿನ ಮೌಲ್ಯದ ನಿವೇಶನಗಳು ಸಿಕ್ಕಿದೆ ಅಂತೇಳಿ ವಾದ ಮಾಡಲಿಕ್ಕೆ ಅವಕಾಶವನ್ನ ಕೊಡುತ್ತೆ ಅಂತ ಹೇಳಿ ಬಹುತೇಕ ಆ ಸಾಲಿನ ಮೇಲೆ ವೈಟ್ನರ್ ಹಾಕಿರುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಸಿ ಬಹಳಷ್ಟು ಜನ ಈಗ ಒಂದು ರೀತಿ ಬ್ಲೈಂಡ್ ಆಗಿ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ ಈ ಪ್ರಕರಣದಲ್ಲಿ. ನೋಡಿ, ಸಿದ್ದರಾಮಯ್ಯನವರು ಆದೇಶ ಮಾಡಿದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ. ಇಲ್ಲಿ ಸಿದ್ದರಾಮಯ್ಯನವರೇನು ಆದೇಶ ಮಾಡಿಲ್ಲ, ಸಿದ್ದರಾಮಯ್ಯನವರೇನೋ ಮನವಿ ಕೊಟ್ಟಿದ್ದಾರೆ ಯಾರು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವರು ನೇರವಾಗಿ ತಪ್ಪಿನಲ್ಲಿ ಭಾಗಿಯಾಗಿದ್ದಾರೆ, ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಯಾರು ಹೇಳ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಪತ್ನಿ ಇದರಲ್ಲಿ ಈ ದಾಖಲೆಗಳೆಲ್ಲ ಇದೆಯಲ್ಲ ಕಣ್ಣೆದುರುಗಡೆ, ಇದು ಸ್ಪಷ್ಟವಾಗಿ ಹೇಳ್ತಾ ಇದೆ ತಪ್ಪಾಗಿದೆ ಅಂತ ಹೇಳಿ. ಸೊ ಅದು ಸಹಜವಾಗಿ ಮುಖ್ಯಮಂತ್ರಿಗಳು ಯಾರಿದ್ದಾರೀಗ ಅವರ ಪ್ರಭಾವ ಸಹಜವಾಗಿರುತ್ತೆ ಅನ್ನೋದು ಯಾರಾದರೂ ಅಸ್ಯೂಮ್ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಗುರಿಯಾಗಿದ್ದಾರೆ. ನಿಮ್ಮ ಪ್ರಕಾರ ಈ ಹಗರಣವನ್ನ ಮುಚ್ಚಿ ಹಾಕುವ ಪ್ರಯತ್ನದ ಭಾಗವಾಗಿ ಈ ಪತ್ರದಲ್ಲಿ ಒಂದು ಸಾಲಿಗೆ ವೈಟ್ನರ್ ಹಾಕಲಾಗಿದೆ ಅಂತ ಭಾವಿಸ್ತೀರಾ? ಅಥವಾ ಇಲ್ಲ, ಇದು ಪತ್ರ ಕೊಡಬೇಕಾದ್ರೆ ವೈಟ್ನರ್ ಹಾಕಿದ್ದಾರೆ, ಈಗೇನದನ್ನ ಯಾವುದೇ ರೀತಿಯಲ್ಲಿ ತಿರುಚುವಂತ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ನೀವು ಭಾವಿಸ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.